Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಕುಕ್ಕರಲ್ಲಿ ಎಣ್ಣೆ ಬದನೆಕಾಯಿ ಹೇಗೆ ಮಾಡೋದು, ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಹತ್ತು ಹದಿನೈದು ನಿಮಿಷದಲ್ಲೆಲ್ಲ ಆಗುತ್ತೆ. ರೊಟ್ಟಿ ಚಪಾತಿಗೆಲ್ಲ ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರುವಂಥ ಪದಾರ್ಥ ಒಂದು ಅರ್ಧ ಕೆ ಜಿಯಷ್ಟು ಉಂಡೆ ಬದನೆಕಾಯಿ ಆದರೂ ಸರಿ, ಉದ್ದನೆ ಬದನೆಕಾಯಿ ಆದರೂ ಸರಿ, ಎಳೆಯ ಬದನೆಕಾಯಿ ತಗೊಳ್ಳಿ. ಒಂದು ಅರ್ಧ ಬೌಲಷ್ಟು ತೆಂಗಿನಕಾಯಿ, ಒಂದು ಐದಾರು ಒಣಮೆಣ್ಸಿನ್ಕಾಯಿ, ಅರ್ಧ ಬೌಲಷ್ಟು ಕಡಲೆಬೀಜ, ಅರ್ಧ ಬೌಲಷ್ಟು ಕಡಲೆಬೇಳೆ, ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ, ಒಂದೆರಡು ಸ್ಪೂನಷ್ಟು ಎಳ್ಳು, ಕೊತ್ತಂಬರಿ ಬೀಜ, ಕರಿಬೇವು ಸೊಪ್ಪು, ಅರ್ಶಿನ ಪುಡಿ, ಬೆಲ್ಲ ಮತ್ತು ಹುಣಸೆಹಣ್ಣನ್ನು ತಗೊಳ್ಳೋಣ. ಒಂದು ಪ್ಯಾನನ್ನು ಬಿಸಿ ಮಾಡೋಕ್ಕಿಡಿ. ಪ್ಯಾನಿಗೆ ಒಂದೆರಡು ಸ್ಪೂನಷ್ಟು, ಒಂದು ಅರ್ಧ ಬೌಲಷ್ಟು ಕಡಲೆ ಬೀಜ ತಗೊಂಡಿದ್ವಲ್ಲ ಅದು, ಮತ್ತು ಒಂದೆರಡು ಸ್ಪೂನಷ್ಟು ಎಳ್ಳನ್ನು ಹುರ್ಕೊಳ್ಳೋಣ. ನೋಡಿ, ಈ ಅದಕ್ಕೆ ಫ್ರೈ ಮಾಡಿ ನಂತರ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕಿ ಅದಕ್ಕೆ ಸ್ವಲ್ಪ ಇಂಗು, ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದೆರಡು ಸ್ಪೂನಷ್ಟು ಸಂಬಾರ, ಕೊತ್ತಂಬರಿ ಬೀಜ, ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ. ಮೆಂತ್ಯ ಬೇಕಿದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಮೆಂತ್ಯ ಸ್ವಲ್ಪ ಹಾಕಿದ್ರೆ ಘಮ ಘಮ ಅನ್ನುತ್ತೆ. ನಿಮಗೆ ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು. ಒಂದು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೊಳ್ಳಿ. ನಂತರ ನಾನು ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದೆರಡು ಮೂರು ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊಂಡಿರ್ತೀನಿ, ಖಾರ ಮತ್ತು ಕಲ್ಲರಿಗೋಸ್ಕರ. ಅದನ್ನು ಅಷ್ಟೇ ಫ್ರೈ ಮಾಡ್ಕೊಳ್ಳಿ. ತೆಂಗಿನಕಾಯಿನೂ ಅಷ್ಟೇ ಒಂದು ಅರ್ಧ ಬೌಲಷ್ಟು ತೆಂಗಿನಕಾಯಿನೂ ಫ್ರೈ ಮಾಡಿ, ಇದು ಫ್ರೈ ಮಾಡಿ ಆರೋದಕ್ಕೆ ಬಿಡಿ ಒಂದು ಐದು ನಿಮಿಷ. ನಂತರ ಬದನೆಕಾಯಿನ ಈ ಥರ ನಾಲ್ಕು ಹೋಳುಗಳಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಅದಕ್ಕೆ ನಾನು ಹೇಳಿದ್ಮೇಲೆ ನೀವು ಈ ಥರ ಉದ್ದನೆ ಬದನೆಕಾಯಿ ಆದರೂ ಸರಿ, ಇಲ್ಲ ಉಂಡೆ ಬದನೆಕಾಯಿ ಆದರೂ ಈ ಥರ ಈ ಥರ ಕಟ್ ಮಾಡಿ ನೀರಿಗೆ ಹಾಕಿ ನಂತರ ಆರಿದರೆ ಮಸಾಲೆ ಎಲ್ಲ ರುಬ್ಕೊಳ್ಳೋಣ. ಎಳ್ಳು, ಕಡಲೆ ಬೀಜ, ಕೊತ್ತಂಬರಿ ಬೀಜ ಎಲ್ಲನೂ ಹಾಕಿ ಮಿಕ್ಸಿ ಜಾರಿಗೆ ಸ್ವಲ್ಪ ಪುಡಿ ಮಾಡಿ ಅದಕ್ಕೆ ಅರ್ಶಿಣ ಪುಡಿ, ಹುಣಸೆಹಣ್ಣು ಮತ್ತು ಬೆಲ್ಲ, ಉಪ್ಪು, ನೀರು ಹಾಕಿ ಈಗ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳೋಣ. ಈ ಅದಕ್ಕೆ ರುಬ್ಬಿರೋಂಥ ಮಸಾಲೆನ ಕಟ್ ಮಾಡಿರೋಂಥ ಬದನೆಕಾಯಿಗೆ ಈ ಥರ ಸ್ಟಫಿಂಗ್ ಮಾಡಿ ಎಲ್ಲ ಬದನೆಕಾಯಿಗೂ ಸ್ಟಫಿಂಗ್ ಮಾಡಿ ಇಟ್ಕೊಳ್ಳೋಣ. ಈ ಬದನೆಕಾಯಿ ತುಂಬಾ ಬೇಗ ಬೇಯುತ್ತೆ. ಉಂಡೆ ಬದನೆಕಾಯಿ ಆದರೆ ಬೇಯಲ್ಲ. ನೀವು ಪಾತ್ರೆಲಿ ಮಾಡೋದಾದರೆ ತುಂಬ ಲೇಟಾಗುತ್ತೆ, ಒಂದು ಅರ್ಧ ಗಂಟೆ ಬೇಕಾಗುತ್ತೆ. ನೀವು ಇದು ಹತ್ತಂದ ಹತ್ತರಿಂದ ಹದಿನೈದು ನಿಮಿಷದೊಳಗೆ ಮಾಡ್ಕೋಬೋದು. ನಂತರ ಒಂದು ಕುಕ್ಕರನ್ನು ಇಡಿ ಸ್ಟವ್ ಮೇಲೆ, ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ ಹಾಕಿ ಸಿಡಿದ ನಂತರ ಒಂದೆರಡು ಗರಿಯಷ್ಟು ಕರಿಬೇವು ಸೊಪ್ಪನ್ನು ಹಾಕಿ ಒಗ್ಗರಣೆಗೆ. ನಂತರ ಸ್ಟಫಿಂಗ್ ಮಾಡಿಟ್ಕೊಂಡಿರೋಂಥ ಬದನೆಕಾಯಿದನ್ನೆಲ್ಲ ಹಾಕಿ ಒಂದೆರಡು ಸೆಕೆಂಡು ಎಣ್ಣೆಲಿ ಈ ಥರ ಫ್ರೈ ಮಾಡ್ಕೊಂಬಿಡೋಣ. ನಂತರ ಮಿಕ್ಕಿರೋಂಥ ಮಸಾಲೆನ ಇದಕ್ಕೆ ಹಾಕಿ ಒಂದು ವಿಷಲ್ನ ಹಾಕ್ಸ್ಬಿಟ್ರೆ ಬದನೆಕಾಯಿ ಎಣ್ಗಾಯಿ ತುಂಬ ಈಸಿಯಾಗಿ ಬೇಗನೆ ರೆಡಿಯಾಗುತ್ತೆ. ಇದಕ್ಕೆ ಸ್ವಲ್ಪ ನಾವು ಆಲ್ರೆಡಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿರ್ತೀವಿ. ನಿಮಗೆ ಉಪ್ಪು ಬೇಕು ಅಂದರೆ ಅವಶ್ಯಕತೆ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ನಾನು ಮಸಾಲೆಗೆ ಉಪ್ಪು ಹಾಕಿರೋದ್ರಿಂದ ಬದನೆಕಾಯಿ ಸ್ವಲ್ಪ ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ಒಂದು ವಿಷಲ್ ಹಾಕ್ಸೋಣ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಹಾಕ್ಸಿದ್ರೆ ಸಾಕು. ಈಗ ನೋಡಿ, ಕುಕ್ಕರ್ ಆರಿದ ತಕ್ಷಣ ಓಪನ್ ಮಾಡಿ ನೋಡಿ, ಬಿಸಿ ಬಿಸಿಯಾದ ಎಣ್ಣೆ ಬದನೆಕಾಯಿ ತುಂಬಾ ಬೇಗನೆ ಆಗುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿ ಒಂದು ಸತಿ ಮಾಡಿ ನೋಡಿ. ನೋಡಿ, ಬಿಸಿ ಬಿಸಿಯಾದ ಎಣ್ಣೆ ಬದನೆಕಾಯಿ ರೊಟ್ಟಿ ಜೊತೆ ಸವಿಯಲು ಸಿದ್ಧ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye.